30 ವರ್ಷ ಅಂತೂ ಆಗಿದೆ. ನಾನು ಒಂದು ಕಾಲದಲ್ಲಿ ಒಳ್ಳೆ ಬಾಡಿ ಬಿಲ್ಡರ್ ಸರ್ ನಾನು. ಅವಾಗ ಹ್ಯಾಬಿ ನನಗೇನು ಇದು ಹ್ಯಾಬಿ ಇದ್ದಿಲ್ಲ, ಯಾರನ್ನ ಕೇಳಿದ್ರೆ ಮಾತ್ರ ಬ್ಲಡ್ ಡೊನೇಟ್ ಮಾಡ್ತಿದ್ದೆ ನಾನು. 26 ವರ್ಷದ ನಂತರ ಸರ್ ನಮ್ಮ ತಂಗಿಯವರು ಬರ್ನಿಂಗ್ ಆಗಿ ಸೂಸೈಡ್ ಇದಾದ ಸರ್. ಅವರಿಗೆ ಬರ್ನಿಂಗ್ ಆಗಿ ಬೆಂಕಿ ಅಪಘಾತದಲ್ಲಿ ಅವರು ಮರಣ ಹೊಂದಿದ್ರು. 8 ಬಾಟಲ್ ಬ್ಲಡ್ ಬೇಕಾಗ್ತದೆ. ಅವಾಗೇ ನಮಗೆ ಇದ್ರ ಬಗ್ಗೆ ಜ್ಞಾನೋದಯ ಬಂತು ನನಗೆ. ಅವಾಗಿಂದ ನಾನು ನಿರ್ಧಾರ ಮಾಡಿದೆ ಸರ್, ನಮ್ಮ ತಂಗಿ ರಕ್ತ ಕೊರತೆಯಾಗಿ ತಿರ್ಕೊಂಡಂಗೆ ಇನ್ನೊಬ್ಬರು ಯಾರೂ ರಕ್ತ ಕೊರತೆಯನ್ನು ಸಾಯಬಾರ್ದು ಅಂತ ನಾನು ತೀರ್ಮಾನ ಮಾಡಿದೆ. ಅವತ್ತಿನ ನಾನು ನಿಯಮಿತವಾಗಿ ಬ್ಲಡ್ನ ಯಾವ ಕಾರಣಕ್ಕೂ 3 ತಿಂಗಳು ತಪ್ಪದೆ ಇಲ್ಲಿವರೆಗೂ ನಾನು ಕೊಡ್ತಾ ಬಂದಿದ್ದೇನೆ ಸರ್. 102ನೇ ಸರಿ ಕೊಟ್ಟಿದ್ದೇನೆ ಸರ್. ಮತ್ತು ಕರ್ನಾಟಕದ ಉದ್ದಗಲ ನೀವು ನನ್ನ ಹತ್ರ ಇಲ್ಲೇ ಐತೆ ಫೈಲ್ ನೋಡ್ಬೋದು ನೀವು. ಬೆಳಗಾವಿಯಿಂದ ಹಿಡಿದು ಗುಲ್ಬರ್ಗದಿಂದ ಹಿಡಿದು ಸಿದ್ಧಗಂಗಾ ಮಠ, ಮೈಸೂರು ಸುತ್ತೂರು ಮಠ, ಆಮೇಲೆ ಇದು ತುಂಬ ಇದು ಸರ್ ಕೊಪ್ಪಳ ಗವಿಸಿದ್ದೇಶ್ವರ, ಇವೆಲ್ಲ ಕರ್ನಾಟಕದಂಥ ಜಾತ್ರಾ ಉತ್ಸವ, ಜನಜಾಗೃತಿ ಎಲ್ಲಿರುತ್ತೆ, ಜಿಲ್ಲಾ ಉತ್ಸವ, ಕನ್ನಡ ಸಾಹಿತ್ಯ ಸಮ್ಮೇಳನ ಎಲ್ಲೆಲ್ಲ ಜನ ಸೇರ್ತದೆ ಎಲ್ಲ ಕಡೆಗೂ ನಾನು ಮೋಟಿವೇಶನ್ ಮಾಡ್ತಾನೆ ಇರ್ತೀನಿ. ಸ್ವತಃ ಬ್ಲಡ್ಡನ್ನು ಕೊಡ್ತಿರ್ತೀನಿ ಸರ್. 26 ವರ್ಷದಿಂದ ಸತತ ಇದರಲ್ಲಿ ಅದನ್ನು ಸರ್ ಇದರಲ್ಲಿ.
ತಮ್ಮ ಹೆಸರು?
ಸರ್ ನನ್ನ ಹೆಸರು ಮಾಡಿಮನೆ ಶಿವಕುಮಾರ್ ಅಂತ. ನನಗೆ ಈಗಾಗಲೇ ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ, ದಾವಣಗೆರೆ ಸರ್.
ಯಾವ ಊರು?
ರಾಜ್ಯ ಪ್ರಶಸ್ತಿ, ಜಿಲ್ಲಾ ಪ್ರಶಸ್ತಿ, ಮಹಾನಗರ ಪಾಲಿಕೆ ಅವಾರ್ಡ್ ಎಲ್ಲವೂ ಅರ್ಜಿ ಕೊಡದಲ್ಲೇ ಬಂದಿದ್ದಾವೆ ನನಗೆ.
ಎಲ್ಲಿ ರಕ್ತದಾನ ಮಾಡಿದರೂ ಕೂಡ ತಾವು ಹಾಜರಿರ್ತೀರಿ.
ನಾನು ಹಾಜರಿರ್ತೇನೆ ಸರ್. ನನಗೆ ಗೊತ್ತಾಗ್ಬಿಟ್ರೆ ಸಾಕು, ನಾನು ಸ್ವಯಂ ಪ್ರೇರಿತನಾಗಿ ಹೋಗಿ ನನ್ನ ದುಡ್ಡಿನಲ್ಲೇ ನಾನು ಮಾಡ್ತಾ ಇರ್ತೇನೆ
ತಮ್ಮ ದೂರವಾಣಿ ಸಂಖ್ಯೆ?
ಸರ್. ನಂದು 7795432032, 77 954 32 032, 7353 222 338 ಸರ್ ನನ್ನ ಮೊಬೈಲ್ ನಂಬರ್. ಯಾರೇ ಕರೆದ್ರೂ ನಾನು ಬಂದು ಈ ಅವಕಾಶ ನಾವು ಮಾಡೋಕ್ಕೆ ನಾನು ಇಷ್ಟಪಡ್ತೀನಿ. ಜನಕ್ಕೆ ಜಾಗೃತಿ ಆಗಬೇಕು, ಜನ ಹೆಚ್ಚಿನ ಜನ ಜೀವ ರಕ್ತ ಕೊಟ್ಟು ಜನ ಜೀವ ಉಳಿಸ್ಬೇಕು. ಯಾಕಂದರೆ ಜಗತ್ತಿನಲ್ಲಿ ವಾಲಂಟಿಯರ್ ಆಗಿ ಸ್ವಯಂ ಪ್ರೇರಿತ ರಕ್ತ ಕೊಡೋವಂಥವ್ರು ಕೇವಲ ಬೆರಳೆಣಿಕೆ 1-2 ಪಾಯಿಂಟ್ ಮಾತ್ರ ಇದೆ. ನಾನು ಎಷ್ಟು ಏನು ಮಾಡಿದರೂ ಆಯ್ತಲ್ಲ ಸರ್, ಈ ಜನ ರಕ್ತದಾನ ಮಾಡೋದು ಕಡಿಮೆ ಇದೆ. ಹೀಗಾಗಿ ನಾನು ಇದಕ್ಕೆ ಒಂದು 10 ಸಲ ನಿರ್ಧಾರ ಮಾಡಿ ಛಲ ಇಟ್ಟಿದ್ದೇನೆ ನಾನು. ಮತ್ತು ಇದಕ್ಕಾಗಿ ವರ್ಲ್ಡ್ ಟೂರ್ ಪ್ರಪಂಚ ಪರ್ಯಟನೆ ಮಾಡ್ತಾ ಇದ್ದೀನಿ. ನಾನು ರೀಸೆಂಟ್ ಡೆಲ್ಲಿಂದಲೇ ಬಂದಿದ್ದೀನಿ. ಪ್ರತಿ ವರ್ಷವೂ ನಾನು ಜೂನ್ 14 ವರ್ಲ್ಡ್ ಬ್ಲಡ್ ಡೊನೇಷನ್ ಡೇನಲ್ಲಿ ಡೆಲ್ಲಿಯಲ್ಲಿ ಇರ್ತೀನಿ. ಮತ್ತು ಅಕ್ಟೋಬರ್ 1ನೇ ತಾರೀಕು ದಿವಸನೂ ನಾನು ನಮ್ಮ ರಾಜ್ಯದ CM ಅವರು ಮತ್ತು ಹೆಲ್ತ್ ಮಿನಿಸ್ಟರ್ ಕಾರ್ಯಕ್ರಮ ಮಾಡ್ತಾ ಇದ್ದೀನಿ. ಕನ್ನಡ ಇದು ಇರ್ತದೆ sir, national blood donors day ಅಂತೇಳಿ ಇಲ್ಲಿನೇ ಇರುತ್ತೆ. ನಾನು ಈವರೆಗೂ Arvind Limbavali sir health minister, UT Khader ಅವರು ಹೆಲ್ತ್ ಮಿನಿಸ್ಟ್ರು, ಆಮೇಲೆ ಸರ್ ಈಗೆಲ್ಲ ದಿನೇಶ್ ಗುಂಡೂರಾವ್ ಅವರು ಹೆಲ್ತ್ ಮಿನಿಸ್ಟ್ರು, ಇವ್ರ ಜೊತೆಗೆಲ್ಲ ನಾನು ಜಾಗೃತಿ ಕಾರ್ಯಕ್ರಮಗಳು ಮಾಡಿಸಿ ಪೇಪರ್ ಫೈಲ್ ಆಗಿದೆ ನನಗೆಲ್ಲ. ಧನ್ಯವಾದ ಸರ್, ತಮ್ಮ ಸಹಕಾರ ಇರಲಿ ಅಂತೀನಿ. ನನಗೆ ಭಾಳ ಖುಷಿ ಅಂದರೆ ನಿಮ್ಮನ್ನ ನಾನು ಬ್ಲಡ್ ಡೊನೇಟ್ ಮಾಡಿರಿ.